ನಿನಗ ಏನೆಂದು ನಾ ಕರೆಯಲೇ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ, ನಿನಗ ಏನೆಂದು ನಾ ಕರೆಯಲೇ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ, ತಂದೆ ಯಾರಿಗನ್ನಾಲೆ ತಾಯಿ ಯಾರಿಗನ್ನಾಲೆ, ತಂದೆ ಯಾರಿಗನ್ನಾಲೆ ತಾಯಿ ಯಾರಿಗನ್ನಾಲೆ, ತಂದೆ ತಾಯಿ ಇಬ್ಬರ ನಡುವೆ ಬಂದುದ್ಯಾವುದನ್ನಾಲೆ, ತಂದೆ ತಾಯಿ ಇಬ್ಬರ ನಡುವೆ ಬಂದುದ್ಯಾವುದನ್ನಾಲೆ, ಗುರುವೇ ಏನೆಂದು ನಾನು ಕರೆಯಲೇ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ, ಗುರು ಯಾರಿಗನ್ನಾಲೆ ಶಿಷ್ಯ ಯಾರಿಗನ್ನಾಲೆ, ಗುರು ಯಾರಿಗನ್ನಾಲೆ ಶಿಷ್ಯ ಯಾರಿಗನ್ನಾಲೆ, ಗುರು ಶಿಷ್ಯ ಇಬ್ಬರ ನಡುವೆ ಅರಿವು ಯಾವುದನ್ನಾಲೆ, ಗುರು ಶಿಷ್ಯ ಇಬ್ಬರ ನಡುವೆ ಅರಿವು ಯಾವುದನ್ನಾಲೆ, ಗುರುವೇ ಏನೆಂದು ನಾನು ಕರೆಯಲೇ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ, ಹರಿ ಯಾರಿಗನ್ನಾಲೆ ಹರ ಯಾರಿಗನ್ನಾಲೆ, ಹರಿ ಯಾರಿಗನ್ನಾಲೆ ಹರ ಯಾರಿಗನ್ನಾಲೆ, ಹರಿಹರ ಇಬ್ಬರ ನಡುವೆ ಶಿವ ಯಾರಿಗನ್ನಾಲೆ, ಹರಿಹರ ಇಬ್ಬರ ನಡುವೆ ಶಿವ ಯಾರಿಗನ್ನಾಲೆ, ಗುರುವೇ ಏನೆಂದು ನಾನು ಕರೆಯಲೇ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ, ಅಂಗ ಯಾವುದನ್ನಾಲೆ ಲಿಂಗ ಯಾವುದನ್ನಾಲೆ.